ಈ ಥರ ನಮ್ಮ ಹತ್ರ 2000 ಮಾತಾಡಿ ಇವಾಗ ನೋಡಿದ್ರೆ 4000 ಇಸ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅವ್ನು ಹೇಳ್ತಾನೆ. ಪ್ಲೇಸ್ನ ತೋರಿಸಿದಾಗ ನಮಗೆ ಅವಳು ಮಾಡಿದ್ದು ಕಮ್ಮಿ, ಅವ್ನಿಗೆ ಇನ್ನೂ ಒಂದು 4 ಹೊಡಬೇಕಾಗಿತ್ತು ಅಂತ ಅನಿಸ್ಬಿಡುತ್ತೆ. ಹೋದಾಗ ಏನಾಗುತ್ತೆ, ಇವಾಗ ಏನೋ ಸೆಕ್ಸ್ ವರ್ಕರ್ ಅಂದ ತಕ್ಷಣ ಏನು ಎಲ್ಲ ಬಿಟ್ಟು ನಿಂತಿರಲ್ಲ ಪಾಪ, ಏನು ಎಲ್ಲನೂ ಇವರಿಗೆ ತ್ಯಾಗ ಮಾಡಿ ಬರ್ದು ಕೊಟ್ಟಿರ್ತಾರ, ನಾನು ಹೀಗೆ ಇರ್ತೀನಂತ ಇಲ್ಲಲ್ಲ. 1 ಅವರ್ಗೋ ಒಂದು ದಿನಕ್ಕೋ ನಿನ್ನ ತೀಟೆ ನೀನು ತೀರ್ಸ್ಕೊಳಕ್ಕೆ ಹೋಗಿರುತ್ತೆ ಅಂದರೆ ಆ ಸೂಕ್ಷ್ಮದಿಂದ ಅವ್ರಿಗೇನೋ ಅವ್ರ ಹೊಟ್ಟೆ ಪಾಡು ಬಂದಿರ್ತಾರೆ, ಅದು ಮುಗಿಸ್ಕೊಂಡು ನೀನು ಬರಬೇಕು. ಅದನ್ನು ಮಾಡಲ್ಲ. ಹೆಂಡತಿ ಹತ್ರ ನೀನು ತೀರ್ಸ್ಕೊಳಕ್ಕಾಗಲ್ಲ ಸೇಡನ್ನ, ಹೆಂಡ್ತಿಗೆ ನೀನು ಹೊಡಿಯೋಕ್ಕಾಗಲ್ಲ. ಮಾಡೋ ಟೈಮಲ್ಲಿ ಕೆಲವರು ಏನೋ ಹಿಂಗೆ ಅಂದರೆ ಹೊಡೆದು ಹಿಂಸೆ ಮಾಡಿ ಥರ ಎಲ್ಲ ಮಾಡೋ ಮೆಂಟಾಲಿಟಿ ಪೀಪಲ್ಸ್ ಇರ್ತಾರೆ ಕೆಲವರೆಲ್ಲ. ಇಲ್ಲಿ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಅವ್ರದ್ದೊಂದು ಹರಾಸ್ಮೆಂಟು, ತೊಂದರೆ, ಇದು ಏನೋ ಹಿಂಸೆ ಅಂದೇ ತಡ್ಕೊಳ್ಳೋದಲ್ದೇ ನಾಳೆ ಅವ್ನಿಗೇನೋ ಕಾಯಿಲೆ ಇದ್ರೆ ಅವಳಿಗೂ ಬರಲ್ವಾ? ಇವ್ರು ಕೊಟ್ಟ ಹಿಂಸೆ, ಇವ್ರು ಕೊಡೋ ಪರ್ಚಿದ್ರೆ ಕಚ್ಚಿದ್ರೆ, ಕೆಲವೊಂದು ಅಂಗಗಳಲ್ಲಿ ಏನಂತಾರೆ ಮರ ತುರಿಸ್ತಾರೆ. ಈಗ 4-5 ಜನ ಗ್ರೂಪಾಗಿ ಹುಡುಗರು ಹೋಗಿರ್ತಾರೆ, ಒಬ್ಬಳು ಅಂತೇಳಿ ಕರ್ಕೊಂಡು ಹೋಗಿರ್ತಾರೆ. ಎಲ್ಲೋ ಒಂದು ಕಡೆ ಕಾಡು ಕೊಡೋನು ಅಲ್ಲಿ ಕರ್ಕೊಂಡು ಹೋದಾಗ ರೂಮ್ ಯಾರು ಕೊಡ್ತಿದಾರೆ ಕೊಡಲ್ಲ ಗೊತ್ತಿಲ್ಲ. ಅವಾಗೆಲ್ಲ ರೂಮ್ ಕೊಡ್ತಿರಲ್ಲ ಅವಾಗೆಲ್ಲ, ಇವಾಗ ಓಯಾಗಿ ಎಲ್ಲ ಇರ್ತವೆ I think. ಅವಾಗೆಲ್ಲ ಕರ್ಕೊಂಡು ಹೋಗಿ ಏನು ಮಾಡ್ಬಿಡ್ತಿದ್ರು, ಮಾಡೋರ್ಗು ಮಾಡಿ ಸಾಯಿಸಿ ಹೋಗ್ಬಿಡ್ತಿದ್ರು.
ಚರಿತಾ, ಆಗಲೇ ನಾನು ನಿಮಗೆ ಕೇಳಿದೆ, ಕೆಲವರು ಸ್ಯಾಡಸ್ಟ್ ಗಂಡಸರು ಯಾವ್ಯಾವ ರೀತಿ ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರೆ ಅಂದರೆ ಲೈಂಗಿಕ ಕ್ರಿಯೆಗೆ ಏನು ಬರ್ತಾರೆ ಅವಾಗ ಯಾವ್ಯಾವ ರೀತಿ ತುಂಬ ಕ್ರಿಯಲ್ ಆಗಿ ಯೂಸ್ ಮಾಡ್ಕೊಳ್ತಾರೆ?
ಅಂದರೆ ಯಾರ ಹತ್ರ? ನಮ್ಮೂರ ಹತ್ರನಾ ಇಲ್ಲ ಮಹಿಳೆಯರ ಹತ್ರನಾ?
ಇಬ್ಬರ ಹತ್ರನೂ ಆಗಿರ್ಬೋದು. ನೀವು ಕೇಳಿರ್ತೀರಲ್ಲ, ಈಗ ನೀವು ಸಾಮಾಜಿಕವಾಗಿ ನೀವು ಒಂದು ಹೋರಾಟವನ್ನ ಮಾಡ್ತಿದ್ದೀರಿ, ದೌರ್ಜನ್ಯಗಳ ಬಗ್ಗೆ ಕೇಳ್ತಾ ಇರ್ತೀರಿ, ಹಾಗಾಗಿ ಹೆಣ್ಮಕ್ಳು ಆಗಿರ್ಬೋದು ಅಥವಾ ಕಮ್ಯುನಿಟಿಯವರು ಆಗಿರ್ಬೋದು.
ಓಕೆ, ಹಾಂ, ದೌರ್ಜನ್ಯಗಳು. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಕೆಲವೊಂದು ಘಟನೆಗಳು ನಮ್ಮ ಕಣ್ಣಾರ ನೋಡ್ದಿರ್ತೀವಿ, ನಾವು ಕೇಳಿಸ್ಕೊಂಡಿರ್ತೀವಿ, ಕೆಲವೊಂದನ್ನ ಹೋಗಿ ಸ್ಟೇಷನ್ವರೆಗೂ ನಾವೇ ಹೋಗಿ ಫೇಸ್ ಮಾಡಿರ್ತೀವಿ. ಸೊ ಆ ಥರ ಆದಾಗ ನಾವು ಕೇಳ್ತೀವಿ, ಈಗ ನಮ್ಮ ಸಮುದಾಯದ ಮೇಲೆ ಯಾರಿಗೋ ಮೇಲೆ ಒಬ್ರು ಅತ್ಯಾಚಾರ ಅಂತ ನಾವು ಸ್ಟೇಷನ್ಗೆ ಹೋಗಿರ್ತೀವಿ, ನಮ್ಮ ಸಮುದಾಯದವ್ರು ಹೋಗಿರ್ತಾರೆ, ಒಬ್ರು ನಮಗೆ ತುಂಬ ತೊಂದರೆ ಕೊಟ್ಟ, ಇವನು ಹೊಡೆದ ಅಂತ ಕೇಳಿ ಹೋಗಿರ್ತೀವಿ, ಸ್ಟೇಷನ್ಗೆ ಹೋಗಿರ್ತಾರಲ್ಲ, ನಾವು ಬಿಡಿಸ್ಕೊಂಬರಕ್ಕೆ ಹೋಗಿರ್ತೀವಿ ಏನಾಯಿತು ಅಂತ. ಆವಾಗ ಆ ಪುರುಷನು ಬಂದಿರ್ತಾನಲ್ಲ, ಸೊ ಅವನೇನಂತ ಅಲ್ಲಿ ಹೇಳಿರ್ತಾನೆ, ನಾನು ದುಡ್ಡು ಕೊಟ್ಟಿದ್ದೀನಿ, ಇವಳು ದುಡ್ಡು ಕಿತ್ಕೊಂಡಿದ್ದಾಳೆ ಅಂತ ಅವ್ನು ಕಂಪ್ಲೇಂಟ್ ಕೊಡ್ತಿರ್ತಾನೆ ಅವ್ರ ಮೇಲೆ. ಆವಾಗ ನಾವಿಬ್ಬರನ್ನು ಕರೆಸಿ ಕೇಳ್ತೀವಿ ಸಪ್ರೇಟಾಗಿ, ಯಾಕಂದ್ರೆ ಸುಮ್ಮನೆ ಅವ್ರ ಕೇಸಾಗಿ ಅವ್ರ ಲೈಫ್ ಹಾಳಾಗಬಾರ್ದು, ಇವ್ರ ಲೈಫ್ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಕೇಳ್ತೀವಿ. ಆವಾಗ ಫಸ್ಟು ಅವನ್ನೇ ಕೇಳ್ತೀವಿ, ಏನಾಯ್ತಪ್ಪ ಏನಿಲ್ಲ ಅಂದಾಗ, ಇಲ್ಲ ಮೇಡಮ್ ಹಿಂಗೆ ಅವ್ರು ರೋಡಲ್ಲಿ ನಿಂತ್ಕೊಂಡಿದ್ರು, ನಾವು ಬರ್ತೀವಿ ಅಂತ ಕರೆದ್ವಿ, ನಾವು ಹೋದ್ವಿ, ಈ ಥರ ನಮ್ಮ ಹತ್ರ 2000 ಮಾತಾಡಿ ಇವಾಗ ನೋಡಿದ್ರೆ 4000 ಇಸ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅವ್ನು ಹೇಳ್ತಾನೆ. ಆವಾಗ ನಾವೇನು ಹೇಳ್ತೀವಿ, ಏ ನೀನು ಹೇಳಿದ ಇಷ್ಟ ಅಲ್ವಾ, 2000 ರೂಪಾಯಿ ಎಕ್ಸ್ಟ್ರಾ ಏನು ಕಿಸ್ಕೊಂಡಿದ್ದೀಯ, ಏನು ಪ್ರಾಬ್ಲಮ್ ಏನು ನಿಮ್ಮದು, ಏನು ಕಾರಣ, ಏನು ನಡೆದಿದ್ದು ನಿಮ್ಮಿಬ್ಬರ, ಅವಳನ್ನೂ ಕೇಳ್ತೀವಿ. ಒಂದೇ ಕಡೆ ನ್ಯಾಯ ಇರಬಾರ್ದು, ಎರಡು ಕಡೆನೂ ಕೇಳಬೇಕು ನಾವು. ಸೊ ಎರಡು ಕಡೆ ಕೇಳಿದಾಗ ಅವಾಗ ಅವಳು ಹೇಳ್ತಾಳೆ, ಕೆಲವೊಂದು ಪ್ಲೇಸ್ನ ತೋರಿಸಿದಾಗ ನಮಗೆ ಅವಳು ಮಾಡಿದ್ದು ಕಮ್ಮಿ, ಅವ್ನಿಗೆ ಇನ್ನೂ ಒಂದು 4 ಹೊಡಬೇಕಾಗಿತ್ತು ಅಂತ ಅನಿಸ್ಬಿಡುತ್ತೆ, ಮಹಿಳೆ ಆಗಲಿ ನಮ್ಮ ಸಮುದಾಯ ಆಗಲಿ.
ಯಾಕೆ?
ಯಾಕಂದರೆ ಇವರು ಕೆಲವ್ರು ಏನು ಮಾಡ್ತಾರೆ, ಪುರುಷರು ನಮ್ಮವ್ರ ಹತ್ರ ಆಗಲಿ ಮಹಿಳೆಯರ ಹತ್ರ ಹೋಗ್ತಾರಲ್ಲ, ಹೋದಾಗ ಏನಾಗುತ್ತೆ, ಇವಾಗ ಏನೋ ಸೆಕ್ಸ್ ವರ್ಕರ್ ಅಂದ ತಕ್ಷಣ ಏನು ಎಲ್ಲ ಬಿಟ್ಟು ನಿಂತಿರಲ್ಲ ಪಾಪ, ಏನು ಎಲ್ಲನೂ ಇವರಿಗೆ ತ್ಯಾಗ ಮಾಡಿ ಬರ್ದು ಕೊಟ್ಟಿರ್ತಾರ, ನಾನು ಹೀಗೆ ಇರ್ತೀನಂತ ಇಲ್ಲಲ್ಲ.
1 ಅವರ್ಗೋ ಒಂದು ದಿನಕ್ಕೋ ನಿನ್ನ ತೀಟೆ ನೀನು ತೀರ್ಸ್ಕೊಳಕ್ಕೆ ಹೋಗಿರುತ್ತೆ ಅಂದರೆ ಆ ಸೂಕ್ಷ್ಮದಿಂದ ಅವ್ರಿಗೇನೋ ಅವ್ರ ಹೊಟ್ಟೆ ಪಾಡು ಬಂದಿರ್ತಾರೆ, ಅದು ಮುಗಿಸ್ಕೊಂಡು ನೀನು ಬರಬೇಕು. ಅದನ್ನು ಮಾಡಲ್ಲ. ಹೆಂಡತಿ ಹತ್ರ ನೀನು ತೀರ್ಸ್ಕೊಳಕ್ಕಾಗಲ್ಲ ಸೇಡನ್ನ, ಹೆಂಡ್ತಿಗೆ ನೀನು ಹೊಡಿಯೋಕ್ಕಾಗಲ್ಲ. ಮಾಡೋ ಟೈಮಲ್ಲಿ ಕೆಲವರು ಏನೋ ಹಿಂಗೆ ಅಂದರೆ ಹೊಡೆದು ಹಿಂಸೆ ಮಾಡಿ ಥರ ಎಲ್ಲ ಮಾಡೋ ಮೆಂಟಾಲಿಟಿ ಪೀಪಲ್ಸ್ ಇರ್ತಾರೆ ಕೆಲವರೆಲ್ಲ. ಅದನ್ನು ಹೆಂಡ್ತಿ ಹತ್ರ ತೋರ್ಸೋಕ್ಕಾಗಲ್ಲ, ಸ್ವಂತ ಗರ್ಲ್ ಫ್ರೆಂಡ್ಸ್ ಇದ್ರೆ ತೋರ್ಸೋಕ್ಕಾಗಲ್ಲ. ಅದಕ್ಕೆ ತೋರಿಸ್ಕೋಬೇಕಲ್ಲ ಅವ್ರನ್ನ, ಯಾರ ಹತ್ರ ತೋರಿಸ್ಕೋಬೇಕು? ಪಾಪ ಇವಾಗ ನಮ್ಮ ಸಮುದಾಯದಾಗಲಿ ಇಲ್ಲ ಪ್ರಾಸ್ಟಿಟ್ಯೂಟ್ ಎಲ್ಲಿ ನಿಂತ್ಕೊಂಡವರಾಗಲಿ ಸರ್ಕಾರ ಇವ್ರ ಮೇಲೆ ತೋರಿಸ್ಕೊತಾರೆ. ಹಂಗಾಗಿ ನಮ್ಮವ್ರ ಮೇಲೆ ತುಂಬ ವರ್ಸ್ಟಾಗಿ ತೋರಿಸ್ಕೊತಾರೆ. ಯಾಕೆ ಅವ್ರು ತೋರಿಸ್ಕೊತಾರೆ ಅಂದರೆ ಕೇಳೋರಿಲ್ಲ, ಹೇಳೋರಿಲ್ಲ, ಇರ ಬರೋದವ್ರದ್ದೆಲ್ಲ ಕೋಪನೂ ನಮ್ಮವ್ರ ಮೇಲೆ ತೋರಿಸ್ಕೊತಾರೆ. ಮೈ ಪರ್ಚೋದ್ರಿಂದ ಹಿಡ್ಕೊಂಡು ಒಡೆಯೋದ್ರಿಂದ ಹಿಡ್ಕೊಂಡು ಪಾಪ ಅವಳಿಗಂತೂ ಒಬ್ಳಿಗೆ ಕೂದಲೆಲ್ಲ ಅರ್ಧ ಬರ್ಧ ಕಿತ್ತಿ ಅಷ್ಟು ಹಿಂಸೆ ಮಾಡಿ ಅವಳು ಕಣ್ಣೀರು ಹಾಕೋದು ನೋಡಿ ನಂಗೆ ತಡೆಯೋಕ್ಕಾಗ್ತಿಲ್ಲ, ಹಂಗೆಲ್ಲ ಮಾಡಿದ್ದ. ಸೊ ಆಮೇಲೆ ಅವನ ಮೇಲೆ ಅವನ ಕಾಲಿಗೆಲ್ಲ FIR ಮಾಡೋಕೆ ಹೋದಾಗ ಕಾಲಿಗೆಲ್ಲ ಬಿದ್ದ, ತಪ್ಪಾಗಿದೆ ಮೇಡಮ್ ನಂದೇ, ಅವಳಿಗೆ ಬೇಕಾದ್ರೆ ನಾನು ಸ್ವಲ್ಪ ದುಡ್ಡು ಕಟ್ಕೊಡ್ತೀನಿ ಬಿಟ್ಬಿಡಿ ಅಂತ. ಸೊ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಅವ್ರದ್ದೊಂದು ಹರಾಸ್ಮೆಂಟು, ತೊಂದರೆ, ಇದು ಏನೋ ಹಿಂಸೆ ಅಂದೇ ತಡ್ಕೊಳ್ಳೋದಲ್ದೇ ನಾಳೆ ಅವ್ನಿಗೇನೋ ಕಾಯಿಲೆ ಇದ್ರೆ ಅವಳಿಗೂ ಬರಲ್ವಾ? ಇವ್ರು ಕೊಟ್ಟ ಹಿಂಸೆ, ಇವ್ರು ಕೊಡೋ ಪರ್ಚಿದ್ರೆ ಕಚ್ಚಿದ್ರೆ, ಇದೆಲ್ಲ ಈ ಥರ ನಮ್ಮವ್ರ ಮೇಲೆ ಯಾರು ಕೇಳಲ್ಲ, ಯಾರು ಹೇಳಲ್ಲ, ಇವ್ರಿಗೆ ಹೊಡೆದ್ರೇನು ಸಾಯಿಸಿದ್ರೇನು. ಸೊ ಈ ಥರ ಅದನ್ನು ತೋರಿಸ್ಕೊಂತಾರೆ ಕೆಲವರು ಪುರುಷ ಸಮುದಾಯದವರು. ಅದು ತುಂಬ ತಪ್ಪು. ನಮ್ಮವರು ಅನುಭವಿಸ್ತಾ ಇರೋದಂತೂ ಅದು ರಾತ್ರಿ ಅಂದರೆ ಜೀವ ಕೈಯಲ್ಲಿ ಇಟ್ಕೊಂಡು ಹೋಗೋ ಥರ. ಅಂದ್ರೆ it's not easy, easy ಅಲ್ಲ ಅದು. ಅದು ಬಂದ್ಬಿಟ್ಟು ತುಂಬ ಕಷ್ಟಕರವಾದ ಜೀವನ. ಯಾಕಂದರೆ ಒಬ್ಬನು ಕುಡ್ದಿರ್ತಾನೆ, ಒಬ್ಬನು ರೌಡಿ ಇರ್ತಾನೆ, ಒಬ್ಬನು ಕಳ್ಳ ಇರ್ತಾನೆ, ಇಲ್ಲ ಯಾರ್ದೋ ಒಬ್ಬನು ಕಿತ್ಕೊಂಡ್ಬಂದಿರ್ತಾನೆ. ಇವ್ರು ನಮಗೆ ನಮ್ಮವ್ರಿಗೇನು ಗೊತ್ತಿರುತ್ತೆ, ಇವ್ನು ಕಿತ್ಕೊಂಬಂದ ಕಳ್ಳ ಸುಳ್ಳ ರೌಡಿ ಅಂತ ಏನು ಗೊತ್ತಿರುತ್ತೆ? ನಮ್ಮವ್ರಿಗೇನೋ ನಮ್ಗೆ ಇವತ್ತು ಜೀವನ ನಡಿಬೇಕಂದ್ರೆ ದುಡ್ಡು ಬೇಕು, ನಾವು ಒಂದು 500 ಎಕ್ಸ್ಟ್ರಾ 1000 ಎಕ್ಸ್ಟ್ರಾ ಕೊಡ್ತೀನಿ ಅಂದರೆ ಕಣ್ಣು ಮುಚ್ಕೊಂಡು ಹೋಗ್ತಾರೆ. ಈ ಹಿಂಸೆಗಳು ಗೊತ್ತಾಗುತ್ತೆ ಆಮೇಲೆ ಇವ್ನು ಯಾರು ಅಂತೇಳಿ. ಸ್ಟೇಷನ್ ಮೆಟ್ಲಲ್ಲಿ ಹತ್ತಿದಾಗ ಗೊತ್ತಾಗುತ್ತೆ. ಆಮೇಲೆ ಅವ್ನ ಮೆಂಟಾಲಿಟಿ ನಮಗೆ ಅವಾಗ ಅರ್ಥ ಆಗುತ್ತೆ, ಓಹೋ ಈ ಥರ ಮೆಂಟಾಲಿಟಿ ಪೀಪಲ್ ಇವರೆಲ್ಲ, ಈ ಥರ ವರ್ಸ್ಟ್ ನನ್ನ ಮಕ್ಕಳಂತ ನಮ್ಮ ಸಮುದಾಯದವ್ರಿಗೆ ಹೇಳಿ ಮತ್ತೆ ನಾವು ಸೂಕ್ಷ್ಮದಿಂದ ಅವ್ರಿಗೆ ಹೆಲ್ತೆಲ್ಲ ಚೆಕ್ ಮಾಡಿಸಿ, ಮೆಡಿಕಲ್ ಮಾಡಿಸಿ, ನಮಗೆ ನಾವೇ ಕಾಪಾಡ್ಕೋಬೇಕಲ್ಲ ಪಾಪ. ಇವಾಗ ಏನು ಮಾಡೋಕ್ಕಾಗುತ್ತೆ ಅವನ ಮೇಲೆ ಹಬ್ಬ ಬಂದ್ರೆ? ನಾವು ಒಂದೇಳಿ FIR ಮಾಡಿದ್ರೆ ಇಟ್ಕೊಳ್ಳೋಣ, FIR ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಎಷ್ಟೋ ನಮ್ಮವರೆಲ್ಲ ಎಷ್ಟೋ ಜನ ಸತ್ತೋಗಿದ್ದಾರೆ ಕಾಡಲ್ಲಿ ವರ್ಕ್ ಮಾಡೋಕ್ಕೋಗಿ, ರೋಡಲ್ಲಿ ವರ್ಕ್ ಮಾಡೋಕ್ಕೋಗಿ. ಎಷ್ಟೋ ಜನ ಬಸ್ ಹತ್ತಿಸ್ತಾರೆ, ಇಲ್ಲ ಕಾಡಲ್ಲಿ ಎಳ್ಕೊಂಡೋಗಿ ಮಾಡಿ ಅವ್ರಿಗೆ ಕೆಲವೊಂದು ಅಂಗಗಳಲ್ಲಿ ಏನಂತಾರೆ ಮರ ತುರಿಸ್ತಾರೆ. ಈಗ 4-5 ಜನ ಗ್ರೂಪಾಗಿ ಹುಡುಗರು ಹೋಗಿರ್ತಾರೆ, ಒಬ್ಬಳು ಅಂತೇಳಿ ಕರ್ಕೊಂಡು ಹೋಗಿರ್ತಾರೆ. ಎಲ್ಲೋ ಒಂದು ಕಡೆ ಕಾಡು ಕೊಡೋನು ಅಲ್ಲಿ ಕರ್ಕೊಂಡು ಹೋದಾಗ ರೂಮ್ ಯಾರು ಕೊಡ್ತಿದಾರೆ ಕೊಡಲ್ಲ ಗೊತ್ತಿಲ್ಲ. ಅವಾಗೆಲ್ಲ ರೂಮ್ ಕೊಡ್ತಿರಲ್ಲ ಅವಾಗೆಲ್ಲ, ಇವಾಗ ಓಯಾಗಿ ಎಲ್ಲ ಇರ್ತವೆ I think. ಅವಾಗೆಲ್ಲ ಕರ್ಕೊಂಡು ಹೋಗಿ ಏನು ಮಾಡ್ಬಿಡ್ತಿದ್ರು, ಮಾಡೋರ್ಗು ಮಾಡಿ ಸಾಯಿಸಿ ಹೋಗ್ಬಿಡ್ತಿದ್ರು. ಇಲ್ಲ ಅವಳನ್ನ ತಗೊಂಡು ನೇಣು ಹಾಕಿ ಮರಕ್ಕೆ ತಗ್ಲಾಕ್ ಹೋಗ್ಬಿಡ್ತಿದ್ರು, ಟ್ರೈನಿಗೆ ಹಾಕಿ ಹೋಗ್ಬಿಡ್ತಿದ್ರು.
ಹ್ಮ್.
ಇವೆಲ್ಲ ನಮ್ಮ ಸಮುದಾಯ, ನಮ್ಮ ಮಂಗಳಮುಖಿಯರ ಮೇಲೆ ಅಂತ ಅಲ್ಲ, ಈ ವರ್ಲ್ಡ್ ಫೀಲ್ಡಲ್ಲಿ ಯಾರೆಲ್ಲ ಹೋಗ್ತಾರೆ ಕೆಲವರಿಗೆಲ್ಲ, ಅವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಇದೆಲ್ಲ. ಆನ್ಲೈನಲ್ಲಿ ಮಾಡ್ಕೊಂಡವರು ಸೇಫ್ ಆಗಿರ್ತಾರೆ ನಂಗೆ ಗೊತ್ತಿಲ್ಲ, ಪಾಪ ರೋಡಲ್ಲಿ ನಿಂತ್ಕೊಳ್ಳೋರು, MG road Majestic ಇಲ್ಲ ಬೇರೆ ಕಡೆ ಇಲ್ಲ ಬೇರೆ ಬೇರೆ ದಿನದಲ್ಲಿ ನಡೀತಾ ಇರುತ್ತೆ. ಆ್ಯಕ್ಚುಲಿ ಸರ್ಕಾರನ ತಪ್ಪು ಅಂತ ನಾನು ಹೇಳೋದೇ ಇಲ್ಲ, ಯಾಕೆ ಅಂತ ಅದನ್ನು ಕೇಳ್ತೀನಿ ಕೇಳಿ.
ಹ್ಮ್.
ಇಷ್ಟೆಲ್ಲ ಹಿಂಸೆ ಆದರೂ ಪಾಪ ಅವ್ರು ಎಲ್ಲೂ ಹೊರಗಡೆ ಬಂದು ದಿನ ಎಷ್ಟು ಜನರ ಮೇಲೆ ಅಂತ ಕಂಪ್ಲೇಂಟ್ ಕೊಡೋಕ್ಕಾಗತ್ತೆ? ಇಷ್ಟು ಹಿಂಸೆ ಸಹಿಸ್ತಾರಲ್ಲ, ನೀನು ನಿಜ ಹೇಳ್ತೀನಿ, ಗ್ರೇಟ್ ಅಂತೀನಿ ನಮ್ಮ ಸಮುದಾಯದವ್ರು, ನಮ್ಮ ವರ್ಕರ್ನ. ಈ ಗಂಡಸರದ್ದು, ಈ ಪುರುಷರದ್ದು, ಕೆಲವ್ರದ್ದು ಇಷ್ಟೆಲ್ಲ ಅವರು ವೇದನೆಗಳು ಸಹಿಸ್ಕೊಂತಾರೆ. ಏನೋ ಒಂದಿಷ್ಟು ಹಣ ಕೊಡ್ತಾನೆ ಅನ್ನೋ ಕಾರಣಕ್ಕೆ ಅವ್ರು ಮಾಡಿದ್ದೆಲ್ಲ ಸಹಿಸ್ಕೊಂತಾರಲ್ಲ, ಇದೆಲ್ಲ ತಪ್ಪು. ನನ್ನ ಮಾಡಬಾರ್ದು ಆ್ಯಕ್ಚುಲಿ, ಇಷ್ಟು ಹಿಂಸೆನೂ ಕೊಡಬಾರ್ದು. ಯಾರೋ ಒಬ್ರು ಹಣ ಏನೋ ಒಂದು ಆಸೆ ಇಟ್ಕೊಂಬರ್ತಾರೆ ಅಂತೇಳಿ ಆ ಥರ ತೊಂದರೆ ಮಾಡೋದು ಸರಿಯಲ್ಲ. ನಿಮ್ಗೆ ಆ ತೀಟೆ ತೋರಿಸ್ಕೊಳ್ಬೇಕಂದ್ರೆ ನಿಮ್ಮ ಹೆಂಡತಿ ಹತ್ರ ತೀರ್ಸ್ಕೊಳ್ಳಿ, ನಿಮಗೆ ಗರ್ಲ್ಫ್ರೆಂಡ್ ಹತ್ರ ತೀರ್ಸ್ಕೊಳ್ಳಿ. ಬೇರೆ ಒಂದು ಹೆಣ್ಣು ಮಕ್ಕಳ ಮೇಲೆ ನೀವು ಹಣ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ, ಇಲ್ಲ ನಮ್ಮ ಸಮುದಾಯದವರಿಗೆ ಹಣ ಕೊಟ್ಟಿದ್ದೀವಿ ಏನೋ ಅನ್ನೋ ಕಾರಣಕ್ಕೆ ನೀವು ಇಷ್ಟ ಬಂದಂಗೆ ನಡ್ಕೊಳ್ಳೋದು ಇದು ಒಂದು ಅಂತಲೇ ಹೇಳ್ಬೋದು.